ಹೌದು, ನಿನ್ನೆ ನಿನ್ನೆ ರಾತ್ರಿ ಗಣೇಶನ್ ಬಿಡುವಾಗ ಒಂದಿಷ್ಟು ಕಲ್ತೂರಾಟ ಆಗಿತ್ತು. ಅದರಲ್ಲಿ ಈಗಾಗಲೇ ಸುಮಾರು ಇಪ್ಪತ್ತು ಜನರಿಗೂ ಹೆಚ್ಚು ಜನರನ್ನು ಅರೆಸ್ಟ್ ಮಾಡಿ ಅವ್ರ ಮೇಲೆಲ್ಲ ಎನ್ಕ್ವೈರಿ ನಡೀತಾ ಇದೆ. ಈ ಮಧ್ಯದಲ್ಲಿ ಬೆಳಿಗ್ಗೆ ಪ್ರೊಸೆಷನ್ ಮಾಡಿ ಅವರು ಆ, ಆ, ಅನೇಕ ಆ, ಯಾರ್ಯಾರು ಸೇರಿದ್ದಾರೆ ಇನ್ನೂ ನನಗೆ ಗೊತ್ತಿಲ್ಲ, ಅದರಲ್ಲಿ ಯಾರ್ಯಾರು ಸೇರಿಕೊಂಡಿದ್ದಾರೆ ಅಂತ.
ಕ್ರಮ ಜರುಗಿಸಿ ಅಂತ ಹೇಳೋರು.
ಅವರು ಹಿಂದೂ ಸಂಘಟನೆ ಅಂತ ಹೇಳ್ತಿದ್ದಾರೆ. ಅದನ್ನು ತನಿಖೆ ಮಾಡಿಕೊಂಡಾಗ ಗೊತ್ತಾಗುತ್ತೆ. ಈಗಲೂ ಕೂಡ ಅಲ್ಲಿ ಮೇಯ್ನ್ ಮೇಯ್ನ್ ರೋಡಲ್ಲಿ ಬ್ಲಾಕ್ ಮಾಡಿದ್ದಾರೆ ಅಂತ ಕೇಳಿದೆ. ಆ, ಅದನ್ನೆಲ್ಲ ಪೊಲೀಸ್ನವರು ತೆರವು ಮಾಡೋದಕ್ಕೆ ಪ್ರಯತ್ನ ಮಾಡಿ ಅವ್ರಿಗೆ ಮನವೊಲಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಆ, ನಾನು ಕೂಡ ಅಪೀಲ್ ಮಾಡ್ಕೊಳ್ತೇನೆ, ಆ, ಏನೇ ಯಾರ್ದಾದರೂ ಈಗ ಯಾರೋ ಕಲ್ಲು ಹೊಡೆದ್ರು ಅಂತ ಹೇಳುವಾಗ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಮತ್ತು ಇನ್ನೂ ಏನಾದರೂ ಕೂಡ ಅದರಲ್ಲಿ ತಪ್ಪು ನೆಪ್ಪು ಇದ್ದರೆ ಅದು ತನಿಖೆ ಮಾಡಿ ಕ್ರಮ ತಗೊಳ್ತೀವಿ. ಅದರಿಂದ ತಾವು ಸಹಕರಿಸಬೇಕು ಅಂತೇಳಿ ಯಾವ ಸಂಘಟನೆಗಳು ಆ, ಈಗ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ, ಅದು ಅವರಿಗೆ ನಾನು ಮನವಿ ಮಾಡಿಕೊಳ್ತೇನೆ. ನಿಮ್ಮ ಶಾಂತಿಯನ್ನು ಕಾಪಾಡುವಾಗ ಒಂದು ಹಂತದವರೆಗೂ ಪೊಲೀಸ್ನವರು ನೋಡ್ತಾರೆ. ಅದು ಆ ಹಂತ ಮೀರಿ ಹೋದಾಗ ಅವರು ಅವ್ರದ್ದೇ ಆದಂಥ ಕ್ರಮಗಳನ್ನು ತೊಗೊತಾರೆ. ಅದು ಏನು ಬೇಕಾದ್ರೂ ಆಗ್ಬೋದು. ಅದರಲ್ಲಿ ನಿನ್ನೆ ಅವರು ಇವತ್ತು ಬೆಳಿಗ್ಗೆ ಲಾಠಿ ಚಾರ್ಜ್ ಮಾಡಿದ್ದಾರೆ, ಆ, ಮಾಡಿ ಡಿಸ್ಪರ್ಸ್ ಮಾಡಿದ್ದಾರೆ. ಆ, ಮುಂದೆ ಈಗ ನಡೀತಾ ಇದೆ, ಇನ್ನೂ ಏನು ಮಾಹಿತಿಗಳು ಬರಬೇಕು. ಇಲ್ಲ, ಅವ್ರು ಹೇಳಿರ್ಬೋದು, ಅದನ್ನು ನಾವು ವೆರಿಫೈ ಮಾಡ್ಕೋಬೇಕಲ್ಲ. ಪೊಲೀಸ್ನವರು ತನಿಖೆ ಮಾಡಿ ವೆರಿಫೈ ಮಾಡ್ಕೊಳ್ತಾರೆ. ಈಗ ಈಗ ಅರೆಸ್ಟ್ ಮಾಡಿರೋರು ಅವರು ಕಲ್ಲು ಹೊಡೆದಿರೋರು ಅವರೇ ಆದರೆ ಅವ್ರನ್ನ ಕೇಳಬೇಕು ಯಾಕೆ ಕಲ್ಲು ಹೊಡೆದೆ ಅಂತ. ಅದಕ್ಕೋಸ್ಕರ ಅದೆಲ್ಲ ತನಿಖೆ ಆಗೋವರೆಗೂ ಏನು ಹೇಳಕ್ಕೆ ಬರಲ್ಲ.